ಹೋಗಿದ್ದೀರಾ ಅಂತ ಹೇಳಿದಿರಿ, ದೇವೇಗೌಡರಿಗೆ ಮೋಸ ಮಾಡಿದ್ದೀರಾ ಅಂತ ಹೇಳಿದಿರಿ, ತಪ್ಪೇನದು?
ಸತ್ಯ ಅದು.
ಅವರು ಹೇಳ್ತಾರೆ ನಮ್ಮನ್ನ, ನನ್ನ
ಮೋಸ ಏನ್ ಮಾಡಿದಾರೆ ಅಂತ ಹೇಳ್ಬೇಕು ವಿರೋಧ ಪಕ್ಷ ನಾಯಕರು. ಅವ್ರು ಏನ್ ಮೋಸ ಮಾಡಿದಾರೆ ಅನ್ನೋದು ಹೇಳ್ಬೇಕು. ಸುಮ್ಮನೆ ವೇಗ ಆರೋಪ ಮಾಡಬಾರ್ದು.
ಆಯ್ತು, ಮಾತಾಡಿ ಮುಗಿಲಿ.
ನೀವು ಸಮರ್ಥನೆ ಮಾಡ್ತೀರಾ?
ಏನ್ ಮೋಸ ಅಂತಂದ್ರೆ
ಏನ್
ಮೋಸ, ಬೆನ್ನು ಚೂರಿ
ಹೆಂಗ
ಹೋಗಿ ನೀವು
ಹಾಕಿದ್ದಾರೆ, ಬೆನ್ನು
ಶಾಸಕರನ್ನ ಅವಹೇಳನ ಮಾಡ್ತೀರಿ?
ಇದನ್ನ ಸಮರ್ಥನೆ
ಚೂರಿ ಹಾಕಿದ್ದಾರೆ,
ಏನ್ ಮೋಸ ಮಾಡಿದಾರೆ ಹೇಳ್ರಿ.
ಮಾಡ್ಕೋತೀರಾ?
ದೇವೇಗೌಡರಿಗೆ ಬೆನ್ನು ಚೂರಿ ಹಾಕಿದ್ದಾರೆ.
ನೀವ್ ಇವತ್ತು ದೇವೇಗೌಡರು ಬಾಯಿ ಬಂದಾಗ ಬಚ್ಚೇಗೌಡರು ಬೈತಿರ್ಬೇಕಾದ್ರೆ ಪ್ರೆಸ್ ಮೀಟ್ ಅಲ್ಲಿ ಕೂತಿದ್ರಿ, ಪ್ರೆಸ್ ಮೀಟ್ ಅಲ್ಲಿ ಪಕ್ಕದಲ್ಲಿ ಕೂತಿದ್ರಿ.
ಅದಕ್ಕೆ ನಾಯಿ ಅನ್ಬೋದಾ?
ಆಯ್ತು
ದೇವೇಗೌಡರ ಬಾಯಿ ಬಂದಾಗ ಮಾತಾಡಿದ್ರೆ
ನಾನು
ಏನಪ್ಪಾ, ಅದಕ್ಕೆ ನಾಯಿ
ಬಚ್ಚೇಗೌಡರು.
ಅಧ್ಯಕ್ಷರೇ
ಅನ್ಬೋದಾ?
ಅವತ್ತು
ಅವ್ರಿಗೆ ಕೂತಿರ್ತೆ,
ವೈಯಕ್ತಿಕ ರೇ,
ನೀವು ದೇವೇಗೌಡರು ದ್ರೋಹ
ನಾನು
ನಾರಾಯಣಸ್ವಾಮಿ ಅವರೇ,
ಡೆಮೋಕ್ರಸಿ ಅವ್ರ
ಅನ್ಪಾರ್ಲಿಮೆಂಟ್ರಿ ನಾನು ಹೇಳಿದ್ನ,
ನೀವು
ವೈಯಕ್ತಿಕ ರೀ.
ಆಯ್ತು ರೀ,
ದೇವೇಗೌಡರು
ಅಧ್ಯಕ್ಷ
ಯಾವ ಪಾರ್ಟಿಗಾರ ಹೋಗ್ತಾರೆ
ಮಾತಾಡ್ಬೋದು ಈಗ.
ಅಧ್ಯಕ್ಷ
ಆಯ್ತು,
ಬರ್ತಾರೆ.
ಇವತ್ತು ಅವ್ರು ದ್ರೋಹ ಬಗ್ತಿದಾರ,
ಒಂದ್ ಸೆಕೆಂಡ್.
ಏನ್ ನೀವೆಲ್ಲ ಇದ್ದೀರಾ?
ನೀವು ಅವ್ರಿಗೆ ದ್ರೋಹ ಬಗ್ತಿರೋದು.
ನೀವೆಲ್ಲ ಎಲ್ಲ ಇದ್ದೀರಾ?
ದೇವೇಗೌಡರು ಕುಮಾರಸ್ವಾಮಿ ಬಗ್ಗೆ
ಅಧ್ಯಕ್ಷ,
ಕೂತ್ಕೊಳ್ರಿ ಸುಮ್ನೆ.
ಬಹಳ ಕೆಟ್ಟದಾಗಿ ಮಾತಾಡ್ತಾ ಇದ್ದಾಗ
ಅವ್ರ ವೈಯಕ್ತಿಕ
ಅವ್ರು
ನಾರಾಯಣಸ್ವಾಮಿ ಅವರೇ, ಸಡಕ್
ರೀ.
ನೀವೇ ಪಕ್ಕದಲ್ಲಿ ಕೂತಿದ್ರಿ.
ಕೂತ್ಕೊಳ್ಳಿ.
ನಾವೇನು
ಯಾವ ರೀತಿ
ಒಂದ್ ಸೆಕೆಂಡ್.
ಅನ್ಪಾರ್ಲಿಮೆಂಟ್ರಿ
ಮಾತಾಡ್ತೀರಿ ನೀವು?
ನಾಳೆ ನೀವ್ ಎಲ್ಲಿಗೆ ಹೋಗ್ತೀರ
ಮಾತಾಡಿಲ್ಲ.
ಸತೀಶ್ ರೆಡ್ಡಿ ಯಾಕೆ
ಅದು
ಗೊತ್ತಾ?
ಮಾತಾಡ್ತೀರಲ್ಲಿ?
ಅನ್ಪಾರ್ಲಿಮೆಂಟ್ರಿ ಅನ್ರಿ, ಅದು
ನೀವು ಮಾಡಿದ್ರೆ ಒಂದು, ಅವ್ರು
ಪಾರ್ಟಿ ವಿಚಾರ
ಅನ್ಪಾರ್ಲಿಮೆಂಟ್ರಿನಾ
ಮಾಡಿದ್ರೆ ಒಂದು.
ಅವ್ರಿಗೆ ಬಿಟ್ಟಿದ್ದು.
ಅವರು ಸ್ವಾಭಿಮಾನಕ್ಕೆ ತನ್ನ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ.
ರೀ? ಈ ಸದನದಲ್ಲಿ ಎಲ್ಲ ಚರ್ಚೆ ಆಗುತ್ತೆ, ಪೊಲಿಟಿಕಲ್ ನಾಯಿ ನರಿ ಅಂತೆಲ್ಲ ಆಗಲ್ಲ.
ಯಾರಿಗೂ ಮೋಸ ಮಾಡಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಅವಕಾಶ ಇದೆ.
ಏನಂತ ನಾಯಿ ಅಂತ ಮಾತಾಡತ್ತ?
ಒಂದ್ ಸೆಕೆಂಡ್.
ಅದಲ್ಲಪ್ಪ, ಪಕ್ಷ ಅವರು ದ್ರೋಹ
ಅಲ್ಲ, ಪೊಲಿಟಿಕಲ್ ಎಲ್ಲ
ರೇ, ನಾಯಲ್ಲ,
ಬಗ್ದವ್ರು ಆ
ಮಾತಾಡ್ತಾರ್ರಿ.
ಪಕ್ಷದ ವಿಚಾರ
ವಿಚಾರ ಮಾತಾಡ್ತೀರಾ.
ಇದನ್ನೇ ಸಿಎಂ ಹೇಳಿಲ್ವಾ?
ಮಾತಾಡಿದಾಗ
ಅವ್ರು ಹೇಳೋ ದ್ರೋಹ ಅಂದ್ರೆ ಅದಕ್ಕೆ ಹೇಳಿದೆ ನಾನು.
ನಾನು ಇಷ್ಟು ಪಾರ್ಟಿ ಬಿಟ್ಟು ಬಂದೆ ಅಂತ ಸಿಎಂ ಹೇಳಿದ್ರಲ್ಲ,
ಯಾವ ರೀತಿ ದ್ರೋಹ? ಅವರು ತಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಆ ಪಕ್ಷ ಬಿಟ್ಟು ಈ ಪಕ್ಷಕ್ಕೆ ಬಂದಿದ್ದಾರೆ.
ಅವ್ರು ಕೂತಲ್ಲ ಕೇಳಿ ಸರ್.
ಅಧ್ಯಕ್ಷರೇ,
ನಾರಾಯಣಸ್ವಾಮಿ ಅವರೇ,
ಅವ್ರು ಸ್ವಲ್ಪ ಸುಮ್ಮನೆ ಕೇಳಿ ಸರ್.
ಎಲ್ರು ಮಾಡ್ತಾ ಇದಾರೆ ಆ ಕೆಲಸನ.
ಅಲ್ಲೆಲ್ಲ ಅದ್ ತೆಗಸ್ ನೋಡಿ, ಆ ಕಾಮತ್ ಅವರು
ಅಧ್ಯಕ್ಷರೇ,
ಇದ್ರಲ್ಲಿ ಯಾರು ಅದ್ರಲ್ಲಿ 100ಕ್ಕೆ 80 ಭಾಗ ಜನ ಅದೇ ತರ ಇದ್ದಾರೆ ಇಲ್ಲಿ.
ಮಾಡ್ಕೂತ್ರಲ್ಲ ಹಿಂಗೆ ಹಿಂಗೆ. ಕೇಳ್ರಿ ಇವ್ರೆ, ಕಾಮತ್ ಅವರು ಹೀಗೆ ಹೀಗೆ
ಯಾರು?
ಷಡಕ್ಷರಿ ಷಡಕ್ಷರಿ ಅವರೇ,
ಹೀಗೆ ಮಾಡಿದಾಗ ಅವ್ರು ಅಂದ್ರು.
ಏ, ನಾನ್ ನಿಮ್ಮನ್ ತಂದವನು, ಈ ವಿಧಾನಸಭೆಯಲ್ಲಿ ಇಲ್ಲಿ ಕೂರ್ಸೋನು.
ಎಲ್ಲ ನೀವೇ ನೋಡಿರಲ್ರಿ, ಹೀಗೆ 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 ನಾಚಿಕೆ ಆಗುತ್ತೆ ನಮಗೆ, ನಿಮ್ಗೆಲ್ಲ.
ನಾನಿಲ್ಲ ಅಂದ್ರೆ ನೀವಿಲ್ಲ. ನಾನು ಯಾವತ್ತು 113ನೇವನು.
ಆಯ್ತಣ್ಣ, ಈಗ ಅವ್ರ ಕೈ ಕ್ಷಮೆ ಕೇಳ್ಸು.
ಎಲ್ಲಿದ್ರಿ ನೀವು? 110 110 ರೇ. ನೀವು ಸ್ವಂತ ಯಾವತ್ತೂ ಬಂದಿಲ್ಲ ರೀ.
110
ನೀವೇನಿದ್ರು
ನಾವು ಹೇಳ್ತೀವಿ,
ಒಂದು ಭಾಗ
operation
ನೀವೆಲ್ಲ ಮಾಡು ಸರಿ, ಬೇರೆ
ಮಂತ್ರಿ ಆಗಿದ್ದಲ್ಲ,
operation without operation nothing.
ಮಾಡಿದ್ರೆ ಕೆಟ್ಟಾಗ್ತದೆ. ಆಯ್ತು,
ಈಗ ಅಲ್ಲೋಗಿ ಏನಾಗಿದ್ಯಾ?
ಮೊದಲು ಜನರ ಪ್ರೀತಿ ಗಳಿಸೋದ್ ಈ ರೀತಿ ಆದ್ರೆ ನಡೀಲಿ.
ನಮ್ಮ ಹತ್ರ ಆದ್ರೆ ಇದ್ದಿದ್ದಕ್ಕೆ ಮಂತ್ರಿ ಆದೆ, ಅಲ್ಲೋಗಿ ಏನಾಗಿದ್ಯಪ್ಪ? ಅಧ್ಯಕ್ಷರೇ, ಇವರು ಡೈವರ್ಟ್ ಮಾಡ್ಲಿಕ್ಕೆ ಮತ್ತೆ ಮಾತಾಡ್ತಾ ಇದ್ದಾರೆ.
ಅಲ್ಲಿ ಸೀಟ್ ಸಿಕ್ಕತ್ತೆ, ಇಲ್ಲಿ ಸೀಟ್ ಸಿಕ್ಕಲ್ಲ.
ಅಧ್ಯಕ್ಷರೇ, ಡೈವರ್ಟ್ ಮಾಡ್ತಾ ಇದ್ದಾರೆ ಮತ್ತೆ ಇವರು ಬೇರೆ ರೀತಿ ಜಗಳ
ಇದೇ ರೀತಿ ಆದ್ರೆ ಅಲ್ಲಿ ಸೀಟು ನಿಮ್ಗೆ
ನೀವು ಯಾಕೆ
ತೆಗಿಲಿಕ್ಕೆ ಮಾತಾಡ್ತಾ ಇದ್ದಾರೆ.
ಯಾವ್ದು
ಮಾತಾಡ್ತಾರೆ?
ಒಂದ್ ನಿಮಿಷ
ಅಧ್ಯಕ್ಷರೇ ನೋಡಿ, ನೀವು
ನಿಮ್ಮವ್ರು ಯಾಕೆ ಅಂತ ಮಾತಾಡ್ತಾರೆ?
ತಿರ್ಕನ್ ಕನ್ಸು ಅಂತಾರಲ್ಲ, ತಿರ್ಕನ್ ಕನ್ಸು.
ನೀವ್ಯಾಕೆ ಶಂಕರ್ ರೂಪ ಅವ್ರೆ,
ಅದೇ ನಮ್ ಕಾಲದ ಮಾತಾಡ್ತಾರೆ.
ಯಾರಿದ್ದಾರೆ ನಿಮ್ಗೆ? ಹಿಂದುಳಿದವರಿಲ್ಲ, ದಲಿತರಿಲ್ಲ,
ಮಹೇಶ್
ಅವ್ರ ಹತ್ರ ಮಾತಾಡ್ಬೇಡಿ, ಅವ್ರ ಹತ್ರ ಮಾತಾಡ್ಬೇಡಿ ಮಂಜು, ಅವ್ರ ಹತ್ರ ಮಾತಾಡ್ಬೇಡಿ.
ಅಲ್ಪಸಂಖ್ಯಾತರಿಲ್ಲ, ಬಹುಸಂಖ್ಯಾತರು ನಮ್ ಜೊತೆ ನಿಮ್ಗೆಲ್ಲಿದಾರ್ರಿ?
ಈಗ
ಅಧ್ಯಕ್ಷರೇ, ನೀವು ಅವ್ರನ್ನ ಕರೆಸಿ ದಯವಿಟ್ಟು ಈ ವಿರೋಧ ಪಕ್ಷ ನಾಯಕರು
ಈಗ ಹೇಳು,
ನಾವು ಮಾತಾಡ್ಲಿ ಮಾತಾಡ್ಲಿ, ಅಶೋಕ್ ಮಾತಾಡ್ಲಿ.
ಮಾತಾಡುವಾಗ ಅವ್ರು ಹೇಳಿ ಸರ್, ಅವ್ರಿಗೆ ಕರೆಂಟ್ ಏನೋ ಹೊಡಿತಾ ಇದೆ ಕೇಳಿ.
ನಾಂದು ಸ್ವಾಮಿ ಅವರೇ, ಷಡಕ್ಷರೇ, ರೂಪ ಪ್ರತಿಪಕ್ಷ ನಾಯಕ, ಒಂದ್ ಸೆಕೆಂಡ್ ನಾನು ಕೊಡ್ತೇನೆ ಈಗ.
ನಾನು ನಿನ್ನೆನೂ ಕೂಡ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹೇಳಿದೆ, ನೀವು ಪಾರ್ಟಿ ಬಿಟ್ಟು ನಾಲ್ಕಾರು ಪಾರ್ಟಿಗೆ ಹೋಗಿದ್ದೀರಾ ಅಂತ. ತಪ್ಪೇನಿದೆ ಅದರಲ್ಲಿ? ಮಾದೇವಸ್ವಾಮಿನೂ ಅದೇ ಪಾರ್ಟಿಯಲ್ಲಿಲ್ಲ, ಅವರು ಪಾರ್ಟಿ ಬಿಟ್ಟು ಪಾರ್ಟಿಗಳು ಜಂಪ್ ಆಗಿದ್ರು. ಅಲ್ಲ, ನರೇಂದ್ರ ಸ್ವಾಮಿ ನಮ್ಮ ಪಾರ್ಟಿಗೂ ಬಂದಿದ್ರು, ಬಿಜೆಪಿಗೆ
ನಾನು ಯಾವ ಪಾರ್ಟಿಗೆ ಹೋಗಿದ್ದೆ?
ಇರೋಣ ಒಂದ್ 5 ನಿಮಿಷ.
ಯಾಕ್ರ
ಅಬ್ಜೆಕ್ಷನ್ ಮಾಡ್ತೀನಿ ಅಧ್ಯಕ್ಷರೇ.
ನಮ್ಮ ಪಾರ್ಟಿಗೂ ಬಂದಿದ್ರು, ನಮ್ಮ ಸರ್ಕಾರದಲ್ಲಿ ಮಂತ್ರಿ ಆಗಿದ್ರು, ಮಂತ್ರಿ ಆಗಿ ಮಜಾ ಮಾಡಿದ್ರು, ಖಾಲಿ ಮಾಡ್ಕೊಂಡು ಹೊರಟೋದ್ರು.
ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ. ಇವರ ಅವತ್ತಿನ ಸ್ಪೀಕರ್ಗೆ ಸ್ಟ್ರಕ್ಚರ್ ಪಾಸ್ ಆಗಿದೆ. I have not joined any political party.
ಖಾಲಿ ಮಾಡಿ
I won as an independent. I resign as
ಇವರು ಡೈವರ್ಟ್ ಮಾಡ್ಲಿಕ್ಕೆ ನೋಡಿ.
ನೀನ್ ಯಾವಾಗ ಮಾಡೋಕೆ ನೀನ್
independent membership.
ವಿಷಯ ಗೊತ್ತಿಲ್ಲದೆ ತಪ್ಪು ತಪ್ಪಾಗಿ ಮಾತಾಡ್ಬೇಡಿ ನೀವು.
ನಿನ್ನಂತ 100 ಜನ ಬರ್ತಾರೆ,
ಮಂದಿ ಬಂದು
ನಾವು ನಿಮ್ಮಿಂದ ಸುಪ್ರೀಂ ಕೋರ್ಟ್ ಕೇಸ್ ಗೆದ್ದು ಬಂದವರು.
ನಿನ್ನಂತ 100 ಜನ ಬರ್ತಾರೆ, ನಿನ್ನಂತ 100 ಜನ ಕರ್ಕೊಂಬರ
ನಾವು ನಿನ್ನಂತ
ಆಯ್ತು, ಸತೀಶ್ ಮಾತಾಡ್ತೀರಲ್ಲ,
ಚಪ್ಪಾಳೆ ಹಿಡಿಯಂತೆ.
ನಮ್ಮ ಮನೆ ಮುಂದೆ
ನೀನ್
ಮುಗಿಸ್ತೀರ
ನಿಮ್
ಯಾವನು?
ಹೆಲಿಕಾಪ್ಟರ್ ಯಾಕೆ ನಿಂತಿದ್ರಿ?
ಸರ್ಕಾರ ತಂದಕ್ಕೆ
ತಂಗಳಿಗೆ?
ನನ್ನಂತ 100 ಜನ ನಮ್ಮ ಮನೆ ಮುಂದೆ ಯಾಕೆ ಬಂದು ನಿಂತಿದ್ರಿ?
ಪಟ್ಟವನು ನಾನು.
ಕರ್ಕೊಂಬರ್ತೀನಿ,
ಜೀವ ಉಜುರ್ ಜೀವ ಉಜುರ್ ಅಂತಂದು
ರೇ, ನಿಮ್ದೇನ್
ಕರ್ಕೊಂಬರ್ತೀನಿ 100 ಜನನ.
ನೀವು ನಿಂತಿದ್ರಿ ನಮ್ಮ ಮನೆ ಮುಂದೆ.
ಸ್ಟ್ರೆಚರ್ ಪಾಸ್ ಮಾಡಿದ್ದು?
ಆಯ್ತು ಸ್ವಾಮಿ ಅವ್ರೆ,
ನಿಮ್ಮ
ಏನ್ ಅದೃಷ್ಟ ನಿಂತೀರಿ ಜೀವ
ನಿನ್ನಂತ
ಸ್ಪೀಕರ್ಗೆ ಸ್ಟ್ರೆಚರ್
ಉಜುರ್ ಅಂತಂದು?
1000 ಜನ ಕರ್ಕೊಂಬರ್ತೀನಿ.
ಆರ್ಡರ್ ಪಾಸ್ ಮಾಡಿದ್ದು.
ನಿಮ್ಮನ್ನ ನೀವು ನಮಗೇನು ಮಾಡಿಲ್ಲ,
ನೀವು ಯಾರು ಸರ್ಕಾರ
ನಾನು ಪಾರ್ಟಿ ಬಿಟ್ಟು ಹೋಗಿಲ್ಲ,
ಅವನಿಗಿರ್ಬೋದು ನನಗೆ, ನಾವು ನಿಮ್ಮನ್ನ ಮಾಡಿದ್ವಿ.
ನಡೆಸಿದ್ರೆ
ನೀನು ಪಾರ್ಟಿ ಬಿಟ್ಟು ಪಾರ್ಟಿ ಬಿಟ್ಟು 50
5 ವರ್ಷ ಮಜಾ ಮಾಡಿದ್ವಿ,
ನೀವೇನಾದ್ರು ಸರ್ಕಾರ
ಪಾರ್ಟಿಗೆ ಹೋಗಿದ್ಯಾ? ನಾಚಿಕೆ ಆಗಲ್ವಾ ನಿನ್ಗೆ?
ನಮ್ಮನ್ನ ನಮಗೆ ಅನ್ಯಾಯ ಮಾಡಿದ್ರಿ. ಸುಪ್ರೀಂ ಕೋರ್ಟ್ಗೆ ನಮ್ಮನ್ನ
ಆಯ್ತು, ಒಂದ್ ಸೆಕೆಂಡ್.
ನಾಚಿಕೆ ಆಗ್ಬೇಕಾ ನಿನ್ಗೆ?
ನಾವು ಭಿಕ್ಷೆ
ಮನೆಲ್ಲ ಮಾಡಿದ್ರಿ,
ನಾಚಿಕೆ ಆಗ್ಬೇಕಾ ನಿನ್ಗೆ?
ಮಾನ ಮರ್ಯಾದೆ ಇಲ್ಲ
ನೀವೆಲ್ಲ ಮಜಾ ಮಾಡಿದ್ರು.
ನಾನು ಒಂದೇ ಪಾರ್ಟಿ, ಒಂದೇ ಪಾರ್ಟಿ.
ನಾವು
ಏನು
ನೀನು ಇಂಥ
ತಂಗಳಿಗೆ ಅವ್ರೆ,
ನಾವು ನಿಮ್ಗೆ
ಅಧಿಕಾರಕ್ಕೋಸ್ಕರ ಎಲ್ಲಾ ಪಾರ್ಟಿಗೆ
ನಮ್ಮಿಂದ ನೀವು,
ತಂಗಳಿಗೆ
ಹೋಗಿಲ್ಲ ನಾನು.
ನಿಮ್ಮಿಂದ ನಾವಲ್ಲ.
ನೀವೇನ್ರಿ ಮಾಡಿದ್ರಿ?
ಸರಿ ಹೇಳ್ತೀಯ?
ಮಾನ್ಯ ಇವರಿಂದ
ಆಯ್ತಪ್ಪ, ಗೊತ್ತಿದೆ ಅಲ್ಲ.
ಮಿಸ್ಟರ್ ಅಶೋಕ್, ನೀನು ಮಂತ್ರಿ ಆಗಿದ್ರೆ
ನಾವಲ್ಲ, ನಮ್ಮಿಂದ ಇವರು.
ಓಕೆ,
ಏ, ನಿನ್ನಿಂದ ನಾವೇ,
ನನ್ನಿಂದ, ನಿಮ್
ನಾವು ಇರ್ಲಿಲ್ಲ ಅಂದ್ರೆ ನೀವೆಲ್ಲಿ ಇರ್ತಿದ್ರಿ?
ನೀನ್ ಯಾರು?
ಸರ್ಕಾರ ಬಂದಿದ್ರೆ
ಮತ್ತೆ ನೋಡ್ತೇನೆ.
ಹೌದು, ಅದಕ್ಕೆ ಪಾರ್ಟಿ ಟಿಕೆಟ್
ನನ್ನಿಂದ. ಇದು
ಆಯ್ತಾ, ಕೂತ್ಕೊಳ್ಳಪ್ಪ
ಕೊಡ್ಲಿಲ್ಲ.
ಸುಪ್ರೀಂ ಕೋರ್ಟ್ ನ ತೀರ್ಪು,
ಇಲ್ಲಿ.
ನಿಮ್ಮ ಮನೆತನದ ಆಫೀಸ್ ಕಟ್ಟಕ್ಕಾಗಲ್ಲ ನೀನ್ ಮಂತ್ರಿ ನಿಮಗೆ ನಾಚಿಕೆ ಆಗ್ಬೇಕು.
ಬೇರೆ ಯಾರು ತಪ್ಪಲ್ಲ. ನಾಚಿಕೆ ಆಗ್ಬೇಕು ನಿಮ್ಗೆ ನಮ್ ಬಗ್ಗೆ ಮಾತಾಡಕ್ಕೆ. ನಿಮ್ಗೆ ಏನಾದ್ರು ಒಂಚೂರಾದ್ರು
ನಿಮ್ಮಿಂದ ನಮಗೇನಾಗಿಲ್ಲ.
ಆಯ್ತು
ಆತ್ಮಗೌರವ ಅನ್ನೋದಿದೆ, ಸ್ವಾಭಿಮಾನ ಅನ್ನೋದಿದ್ಯಾ?
ಅಧ್ಯಕ್ಷ ಶಿವಲಿಂಗ ಅವ್ರೆ,
ನಮಗೆ ಮಾನ
ಹೌದ್ರಿ.
ಮಾಡಿ ಮತ್ತೆ ಆಚೆ ಹಾಕ್ತು ಅಂತ ಹೇಳಿ ಪಾರ್ಟಿ ಒಳಗಡೆ ಇಟ್ಕೊಂಡು ಮೋಸ ಮಾಡಿ ಮತ್ತೆ ಆಚೆ ಹಾಕ್ತು ನಾನು.
ಮರ್ಯಾದೆ ಕಳೆದಂತ ಅಧ್ಯಕ್ಷರು ಅವತ್ತು ನಿಮ್ ಸರ್ಕಾರ ತಂದವ್ರು ಯಾರು? ಎದೆ ಹೇಳ್ರಿ. ನಿಮ್ ಸರ್ಕಾರ
ಇದು
ನೀವು ನನ್ನ ಕಳ್ಳ ಅಂದ್ರಲ್ಲ, ತೋರಿಸ್ರಿ.
ತಂದವ್ರು ಯಾರು? ಆತ್ಮಸಾಕ್ಷಿಯಿಂದ ಹೇಳ್ರಿ.
ಕಳ್ಳ ಅಂತ ಹೇಳಿದ್ಯಲ್ಲಪ್ಪ, ಕಾಯಿ ಕಳ್ಳ, ಕೊಬ್ಬರಿ ಕಳ್ಳ, ಅದೆಂತೆಂತದ ಕಳ್ಳ ಅಂತ ನಿಮಗೆ ಮಾನ ಮರ್ಯಾದೆ ಇದ್ರು ತೋರಿಸ್ರಿ.
ಐದು ಟೈಮ್
ಈಗಲೂ ಹೇಳ್ತೀನಿ ಆ ಪದವ.
ಅಲ್ಲ
ಅದು ಕರೆಕ್ಟಾಗಿ
ಏನ್
ಅಲ್ಲ, ನಾಯಿ ಅಂತ
ಕೇಳ್ತಾರೆ,
ನಾನೇನು ಇಲ್ಲಿ ಕಳ್ಳ
ಮಾತಾಡ್ಬೋದಾ ಇವರು?
ಕರೆಕ್ಟಾಗಿ ಹೇಳ್ತಾರೆ.
ನಾಯಿ ಅಂತ ಮಾತಾಡ್ಬೋದೇನ್ರಿ?
ತೋರಿಸ್ರಿ, ಈಗಲೂ ಹೇಳ್ತೀನಿ.
ನಾಯಿ ಅಂತ ಮಾತಾಡ್ಬೋದೇನ್ರಿ ನೀವು?
ನಾವು
ನೀವು ಹೌದು,
ನಾಯಿ
ಕಾಂಗ್ರೆಸ್
ನೀವ್ಯಾಕೆ ಮಾತಾಡಿದ್ರಿ?
ಅದೇಗೆ ಸುಪ್ರೀಂ ಕೋರ್ಟ್
ನೋಡಿ ಅಧ್ಯಕ್ಷರ,
ಆಯ್ತಪ್ಪ,
ಜಡ್ಜ್ಮೆಂಟ್ ಆಗಿದೆ.
ಸಮರ್ಥನೆ ಮಾಡ್ತಾ ಇದ್ದಾರೆ.
ಕೂತ್ಕೊಳ್ಳಪ್ಪ ಇಲ್ಲಿ,
ಮತ್ತೆ
ನಾವ್ ಯಾರು
ಕೂತ್ಕೊಳ್ಳಿ.
ಸಮರ್ಥನೆ ಅಧ್ಯಕ್ಷರೇ, ಮತ್ತೆ
ಪಾರ್ಟಿನೇ ಸೇರಿಲ್ಲ
ಹೇಳಿದ್ರೆ ಸತೀಶ್, ಹೇಳಿದಿರಲ್ಲ, ನೀವು ಯಾಕೆ ಮತ್ತೆ ಮತ್ತೆ
ಸಮರ್ಥನೆ ಮಾಡ್ಕೋತಾ ಇದ್ದಾರೆ. ಏನವರು
ಹೆಂಗ್
ಮಾತಾಡ್ತೀರಿ?
ಏನ್ ಜವಾಬ್ದಾರಿ ಇಲ್ಲ ಅವ್ರಿಗೆ?
ಹೇಳ್ತೀರಿ ನೀವು?
ಆಯ್ತು, ನೀವು ಕಲಿತಾರಪ್ಪ, ಪದೇ
ಒಬ್ಬ ಸೀನಿಯರ್ ಮೆಂಬರ್ ಅಲ್ವಾ,
ಅಲ್ಲ, ನೀವು
ಮಾತಾಡ್ತಾರೆ ಪ್ರತಿಪಕ್ಷ ನಾಯಕ, ನೀವು ಯಾಕೆ ಮಾತಾಡ್ತೀರಿ?
ರೆಸ್ಪಾನ್ಸಿಬಲ್ ಇಲ್ವಾ ಅವ್ರಿಗೆ?
ಯಾವ ಆಧಾರದ ಮೇಲೆ ಹೇಳ್ತೀರಾ?
ಆಯ್ತು, ಸುಮ್ಮ ಕೂತ್ಕೊಳ್ಳಿ ಈಗ. ಒಂದ್ ಸೆಕೆಂಡ್, ಒಂದ್ ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ,
ಏನ್ ನಾನು ಬಿಟ್ಟಿ ಸಿಕ್ಕಿದ್ದೀನ ನಿಮ್ಗೆ?
ಅವ್ರ ಕಾಯಿ ಕಳ್ಳಲ್ಲ ಸರ್, ಕೊಬ್ಬರಿ ಕಳ್ಳ ಅಂತ ಹೇಳ್ತಾ ಇದಾರೆ.
ಅಧ್ಯಕ್ಷರೇ.
ಶಿವ ಒಂದ್ ಸೆಕೆಂಡ್.
ಕಳ್ಳ ಅಂತ ಅಂದ್ಮೇಲೆ ಆ ಕಳ್ಳತನದ ಆರೋಪ ಸಾಬೀತ್ ಪಡಿಸ್ಲಿ.
ಅದು ಪ್ರೂವ್ ಮಾಡಿ,
ಅವರು ಕಳ್ಳ ಅನ್ನೋದಾದ್ರೆ ಅವ್ರು ಸಾಬೀತ್ ಪಡಿಸ್ಲಿ.
ನಾನು ಅವ್ರ ಮನೆ ಜೀತ ಮಾಡ್ತೀನಿ.
ಅವ್ರು ಮೊದಲು ಸಾಬೀತ್ ಪಡಿಸ್ಲಿ. ಅವ್ರು ಬಾಯಿ ಬಂದಾಗ ಮಾತಾಡ್ತಾರೆ.
ಅವ್ರ ನೋಡಿ ಅಧ್ಯಕ್ಷರೇ, ಇವರು ಈಗಲ್ಲ, ತಡ್ರಿ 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 ಅಧ್ಯಕ್ಷರೇ,
ಕಳ್ಳ ಅಂದ್ರೆ ಅರ್ಥ ಏನು? ನಾಯಿ ಅನ್ನೋದ್ಕಿಂತ ಕೆಟ್ಟ ಪದ ಅದು.
ಅಲ್ಲ, ನಾಯಿ ಅಂತ ಸಮರ್ಥನೆ ಮಾಡ್ಕೋತೀರಾ?
ಈಗಲ್ಲ, ಅಲ್ಲಿ ನಾನು ಇಲ್ಲಿ
ರೇ, ಕಳ್ಳ ಅಂದ್ರೆ ಒಪ್ಸ್ರಿ.
ಅಲ್ಲ,
ಭಾಷಣ ಮಾಡಕ್ ಎದ್ರೆ
ಏನಕ್ಕೆ ಆತರ ಅವ್ರು ಕಳ್ತನ ನಿರೂಪಣೆ
ನಾಯಿ ಸಮರ್ಥನೆ ಮಾಡ್ಕೋತೀರೇನ್ರಿ?
ತಡ್ರಿ,
ಮಾಡಿ.
ಅಂದ್ರೆ ಈ ಮನೆಯಲ್ಲಿ
ನಾನು ಇಲ್ಲಿ
ಅವ್ರು ಕಳ್ಳ,
ನಾಯಿ ಅಂತ ಬೈಬೋದಾ?
ಭಾಷಣ ಮಾಡಕ್ ಎದ್ರೆ ಆ ವೇದವಾಸ್
ಅವ್ರು ಕೊಬ್ಬರಿ ಕಳ್ಳ ಅಂತ ಹೇಳಿದವ್ರು ಯಾರು? ಕೊಬ್ಬರಿ ಕಳ್ಳ ಅಂತ
ರೇ, ಮಾತಾಡ್ಬೋದಾ
ಕಾಮತ್ತು ಇವರು ಸಲಗಾರ
ಟಿಪ್ಟೂರ್ ಕಳ್ಳ ಅಂತ ಹೇಳಿದವ್ರು ಯಾರು?
ಹಂಗಂತ?
ಇಬ್ರು ನನ್
ಅಧ್ಯಕ್ಷ ಹೇಳಿ ಅದಕ್ಕೆ.
ಟಿಪ್ಟೂರ್ ಕಳ್ಳ ಅಂತ ಹೇಳಿದವರು
ಭಾಷಣ ಕಡ್ಡಿ ಮಾಡೋದೇ ಇವ್ರ ಕೆಲ್ಸ.
ಅಧ್ಯಕ್ಷ,
ಯಾಕೆ
ನೀವು. ಅಧ್ಯಕ್ಷ, ಕಳ್ಳತನದ ಆರೋಪ ಮಾಡಿರ್ತಕ್ಕಂಥ ನಿರೂಪಣೆ ಮಾಡೋ
ಅಧ್ಯಕ್ಷ, ಇದು ರೂಲಿಂಗ್ ಕೊಡಿ ಇದಕ್ಕೆ. ನೀವು ಬೇರೆ ರೀತಿ
ಏನು
ತನಕ
ರೂಲಿಂಗ್ ಕೊಡ್ತೀರಲ್ಲ
ನಾವು ಇದ್ ಮಾಡಿದ್ವಿ.
ನಾವು ಯಾವುದೇ ಕಾರಣಕ್ಕೂ ಇದಕ್ಕೆ ಬಗ್ಗಲ್ಲ, ಜಗ್ಗಲ್ಲ. ಇವ್ರು ಕಳ್ಳತನದ ಆರೋಪ ಮಾಡಿದಾರೆ.
ಅಧ್ಯಕ್ಷರೇ, ಇದಕ್ಕೆ ರೂಲಿಂಗ್ ದಯವಿಟ್ಟು ಕೊಡ್ಬೇಕು ನೀವು.
ಈಗ ನಮ್ಮ ಮೇಲೆ ಹೇಳಿದ್ರು ನಾವು ಪಕ್ಷ ಸೇರಿದ್ವಿ ಅಂತ. ವಿರೋಧ ಪಕ್ಷದ ನಾಯಕರಿಗೆ ಸಂವಿಧಾನ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಗ್ಗೆ ಅರಿವಿಲ್ಲ, ತಿಳುವಳಿಕೆ ಇಲ್ಲದೆ ಮಾತಾಡ್ತಾರೆ ಇವರು.
ಅಲ್ಲ, ಈ ರೀತಿ ಮತ್ತೆ ಸಮರ್ಥನೆ ಮಾಡ್ಕೋತಾರೆ ಅಂದ್ರೆ ಅವ್ರಿಗೆ ನಾಚಿಕೆ ಬೇಡವಾ? ಸಮರ್ಥನೆ ಮತ್ತೆ ಹೇಗ್ ಮಾಡ್ಕೋತಾರೆ ಅವರು?
ಇವ್ರಿಗೆಲ್ಲಾದ್ರೂ ಅವತ್ತು ಸ್ಪೀಕರ್ಗೆ ಸ್ಟ್ರೆಚರ್ ಪಾಸ್ ಆಗಿರೋದ್ರು ಕಾಪಿ ಬೇಕಾ?
ಹಾ, ಏನು
ಕೊಡ್ತೀನಿ ನಾನು.
ಅಲ್ಲ, ಇದೆಲ್ಲ ಆಮೇಲೆ ಮಾತಾಡೋಣ. ಫಸ್ಟ್ ಶಿವಲಿಂಗೇಗೌಡರು ಮಾತಾಡ್ಲಿ,
ಇಲ್ಲೇ ನಾವು ಇವ್ರ ಸರ್ಕಾರ ತಂದವರು.
ಏ ಶಿವಲಿಂಗೇಗೌಡ್ರು ಏನ್
ಇದೆಲ್ಲ ಆಮೇಲೆ ಮಾತಾಡೋಣ.
ಇಲ್ಲ.
ಮಾಡಿಲ್ಲ ರೀ.
ಇಲ್ಲ ತಿಪ್ಪಲ್ ಹಾಕೊಂಡು ಸರ್ಕಾರ ಬಂತಿರೋ
ಕೆಟ್ಟ ಕೆಟ್ಟ ಮಾತೆಲ್ಲ ಮಾತಾಡ್ತಾರೆ.
ನೀವು ನನ್ನ ನಿಂದನೆ ಮಾಡೋದಕ್ಕೆ ನಾನ್ ನಿಮ್ಮ ನಿಂದನೆ ಮಾಡ್ತೀನಿ.
ಜನಾರ್ದನ್ ರೆಡ್ಡಿ ಅವರು ಇಲ್ಲಿ ನಿಂತವ್ರೆ, ಜನಾರ್ದನ್ ರೆಡ್ಡಿ ಅವರು ಇಲ್ಲಿ ನಿಂತಿದ್ದಾರೆ.
ಹಾ, ನಾನು ಹಿಂದಕ್ಕೆ ಹೋಗಲ್ಲ.
ನೀವು ನಾವೇನಾದ್ರು ಆಮಿಷ ಇಟ್ಟಿದ್ವಾ?
ನೀವ್ ಯಾಕ್ರಿ ನನ್ನ ಬೈತೀರಾ?
ಆಮಿಷ ಇಟ್ಕೊಂಡಿದ್ವಾ
ಏನ್ ಹೇಳಪ್ಪ,
ಏನ್ ನಿಮ್ಮ ಅನ್ನ ತಿಂದಿದ್ದೇನ್ರಿ ನಾನು?
ನಾವು?
ನಿಮ್ ಋಣ ತಿಂದಲ್ಲಿದ್ದೇನೇನ್ರಿ?
ನಾವು ನಿಮ್ ಪಕ್ಷ ಸೇರಿದ್ವಾ?
ಯಾಕ್ರಿ ಬೈತೀರಾ ನೀವು ಬಿಜೆಪಿಯವರು?
ನಾವು ಎಷ್ಟು ರೀತಿಯಲ್ಲಿ ಗೌರವದಿಂದ ಬಂದ್ವಿ, ನಮಗ ಅವಮಾನ ಮಾಡ್ತೀರಾ ನೀವು? ಏನ್ ತಪ್ಪು ಮಾಡಿದ್ವಿ ಅಂತ ನಿಮ್ ಮನೆ ಕಟ್ಟೋದಕ್ಕೆ ನಮ್ಗೆ ಮನೆಗೆ ಬೆಂಕಿ ಹಾಕ್ತೀರಾ?
ಓ, ಡ್ಯಾನ್ಸ್ ಮಾಡಕ್ ಬಂದಾರ ಡ್ಯಾನ್ಸ. ಯಾರು ಕೇಳೋದಿಲ್ಲ,
ನೀವು ಕೇಳಿ ಮೊದ್ಲು,
ಅಧ್ಯಕ್ಷರೇ, ಅವ್ರ
ಕೇಳೋದಿಲ್ಲ. ನೀವು ಮದ್ದು
ನೀವು ಕೇಳಿ ಮೊದ್ಲು.
ಸಸ್ಪೆಂಡ್ ಮಾಡ್ಬೇಕು, ನೀವು ಸಸ್ಪೆಂಡ್ ಮಾಡ್ಬೇಕು ಅಧ್ಯಕ್ಷರೇ ಅವ್ರನ್ನ.
ಕೇಳ್ಬೇಕು, ನೀವು ಮದ್ದು ಕೇಳ್ರಿ ರೇ.
ಕಳ್ಳ ಅಂದದಕ್ಕೆ ಮೊದ್ಲು ಕೇಳ್ರಿ.
ಕಳ್ಳ ಅಂದದಕ್ಕೆ ಮದ್ದು ಕೇಳಿ.
ಅವ್ರ ಮೇಲೆ ನೀವು ಕ್ರಮ ತೆಗೆದುಕೊಂಡಿಲ್ಲ ಅಂದ್ರೆ ನಿಜವಾಗ್ಲೂ ಇದು ಅಗೌರವ ಆಗುತ್ತೆ, ಅಗೌರವ ಆಗುತ್ತೆ,
ಯಾರೋ ಕಳ್ಳ ಅಂತ ಅಂದಾಗ
ಯಾರ್ ಅಂದ್ರೆ ಕೇಳಿ ಅವ್ರ ಮೊದ್ಲು,
ನಿಜವಾಗ್ಲೂ ಇದು ಅಗೌರವ.
ಅಲ್ಲಲ್ಲ,
ಆಮೇಲೆ ನಾನ್ ಅಂದರೋದಕ್ಕೆಲ್ಲ ಕ್ಷಮೆ
ಸದನದಲ್ಲಿ ನಾಯಿ ಅಂತ ಹೇಳಿದ್ರು ಅವರು ಅವ್ರ
ಕಳ್ಳ ಯಾರು
ಕೇಳ್ತೀನಿ.
ವಿರುದ್ಧ ನೀವು ಕ್ರಮ ತೆಗೆದುಕೊಂಡಿಲ್ಲ ಅಂದ್ರೆ
ಅಂತ ಹೇಳಿ, ಕಳ್ಳ ಯಾರು ಅಂತ ಹೇಳಿ ಮೊದ್ಲು.
ಕಳ್ಳ ಯಾರು ಅಂತ ಹೇಳಿ.
ಕಳ್ಳ ಯಾರು ಹೇಳ್ರಿ? ತಿಪ್ಟೂರ್ ಕಳ್ಳ ಯಾರು, ಕೊಬ್ಬರಿ ಕಳ್ಳ ಯಾರು ಹೇಳಿ ಮೊದ್ಲು.
ಅದೆಲ್ಲ ಆಚೆ ಮಾತಾಡೋಣ,
ಏನೋ ಈಗ
ಸಭಾಧ್ಯಕ್ಷರೇ,
ಅಲ್ಲಿ ಆಚೆ ಮಾತಾಡೋಣ ಬನ್ನಿ.
ಮೊದ್ಲು ಆಮೇಲೆ ಅದಕ್ಕೆ ಮಾತು,
ಸಭಾಧ್ಯಕ್ಷರೇ,
ಆ ರಾಗಿ ಕಳ್ಳಂತೆ.
ಅಲ್ಲಿ ಯಾರ್ಯಾರ ಬಗ್ಗೆ ಏನೇನ್ ಬೇಕೋ
ಯಾವ ರಾಗಿ
ಸಭಾಧ್ಯಕ್ಷರೇ,
ಮಾತಾಡೋಣ.
ಹೇಳು?
ಸಭಾಧ್ಯಕ್ಷರೇ.
ಅಧ್ಯಕ್ಷರೇ, ಹೆಣ್ಮಕ್ಳ ಬಗ್ಗೆ ಕೀಳಾಗಿ ಮಾತಾಡಿದ್ದಾರೆ ಅಧ್ಯಕ್ಷರೇ ಅವರು.
ಹೆಗಲೆ ಹಾಕ್ಬಿಟ್ಟು ಕೇಳೋದಲ್ಲ. ಓ, ಭಾರಿ ಹರಿಶ್ಚಂದ್ರ ನೀವು.
ಈಗ ಆ ಕಳ್ಳಬಾಲ್ ನೀನ್ ತಗೊಂಡಿದ್ಯಾ?
ಯಾವ ಕಾಲಕ್ಕೆ ಅನಿಷ್ಟ ತಕೊಂಡ್ರಿ
ಆ ಕಳ್ಳಬಾಲ್ ನೀನ್ ತಗೊಂಡಿದ್ಯಾ?
ಅಧ್ಯಕ್ಷರೇ, ಹೆಣ್ಮಕ್ಳ ಬಗ್ಗೆನೂ ಕೀಳಾಗಿ
ಒಂದ್ ಸೆಕೆಂಡ್ ಅಪ್ಪ,
ತಿಪ್ಟೂರ್ ಕೊಬ್ಬರಿ ನೀನ್ ತಗೊಂಡಿದ್ಯಾ?
ಮಾತಾಡಿದ್ದಾರೆ.
ಒಂದ್ ಸೆಕೆಂಡ್,
ಸಲ್ಗಾರ್ ಅವ್ರ ಬಗ್ಗೆ
ಕತ್ತಿ ಬಾಲು
ಒಂದ್
ಅವ್ರು ಆ
ಕತ್ತಿ ಬಾಲ್ ನೀನ್ ತಗೊಂಡಿದ್ಯಾ?
ಸೆಕೆಂಡ್,
ರೀತಿ ಮಾತಾಡೋದು ತಪ್ಪಿದೆ.
ಒಂದ್ ಸೆಕೆಂಡ್.
ಈಗಾಗಲೇ.
ಅದ್ ತಗಸೆ.